ಇಷ್ಟೊತ್ತೊಂದು ಪೌಡ್ರ್ ಮಾಡಿದ್ವಿ, ಆಗಲಿ ಟೇಸ್ಟಿಂಗ್ ಬರ್ತದೆ. ಹಾಲು ಅಟ್ಬಿಟ್ಟು ಹಾಲು ಕಾಯಿಲಿ. ಇವಾಗ ನಾವು ಮಾಡಿರೋ ಇಂಗ್ರೀಡಿಯೆಂಟ್ಸಲ್ಲಿ ಇದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ, ನೋಡೋಣ. ಗುಣೆ ಬರ್ದಿರ ಕಟ್ಕೊಡ್ಬೇಕು, ಹಿಂಗೆ ಮಾಡ್ಬೇಕು. ಹಿಂಗೆ ಸಾವಿರಾರು ರೂಪಾಯಿಗಳು ಕೊಟ್ಟು ತಗೊಬಂದಿರೋ ಮಾಲ್ಟ್ ಮಿಕ್ಸು, ಮಾಲ್ಟ್ ಗಂಜಿಯಲ್ಲಿ ಕೂಡ ಇಷ್ಟೊಂದು ಪದ ಬರೋದಿಲ್ಲ. ಇದು ಸ್ವಲ್ಪ ನಾಟು ಸಕ್ಕರೆ ಹಾಕ್ಕೊಂಡು, ನಾಟು ಸಕ್ಕರೆ ಇದು ಬ ಒಂದು ಸ್ಪೂನ್ ಹಾಕೋಣ, ಆಫ್ ಮಾಡೋಣ. ಹ್ಞೂ ಮಗ ಎತ್ತಿಕೋಗು. All mix ingredients okay, successful.
ಎಲ್ಲ.
ನೋಡಿ ಹೆಂಗೆ ಬಂದದು. ಒಂದು ಸ್ಪೂನ್ ಹಾಕಿದ್ದೀನಿ ಐಟಮ್ ಎಲ್ಲ.
ಹ್ಮ್ ಆಮೇಲೆ.
ಸ್ಪೂನ್ ಕು ಬೆಳಗ್ಗೆ ಹೊತ್ತಿಗೆ ಎಲ್ಲನೂ ಹೋದವಾಗ ಒಂದೇ ಒಂದು ಸ್ಪೂನ್ ಹಾಕೋದು, ಹಾಲು ಕಾಯಿಸೋದು, ಕುಡಿಯೋದು, ಚಟಾಪಟ್ ಚಟಾಪಟ್.
ಅವ್ರ ಮೂವರ್ಕ ಅಮ್ಮನ್ಕೆಲ್ಲ ಕೊಟ್ಬಿಡು ಒಂಚೂರು.
ಇವಾಗೆಲ್ಲ ಹಾಕಿ ಮಿಕ್ಸ್ ಮಾಡಿರೋ ಇಂಗ್ರೀಡಿಯೆಂಟ್ಸ್, ಹೆಲ್ತಿ ಮಿಕ್ಸು, ಹಾಲು. ಹ್ಞೂ ಅಬ್ಬಾ ಬಾ ಬಾ ಬಾ. ಹ್ಞೂ.